ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪಾಕಿಸ್ತಾನಿಗಳು ಎಷ್ಟು ಕ್ರೂರರು ಅಂತ ಈ ಒಂದು ವಿಚಾರದಲ್ಲಿ ನಾವು ಅರ್ಥ ಮಾಡ್ಕೋಬೋದು. ನಾವು ಪಾಕಿಸ್ತಾನದ ಸೈನ್ಯದ ಮೇಲೆ ದಾಳಿಯನ್ನ ಮಾಡಲೇ ಇಲ್ಲ, ಆದರೂ ಸಹ ಅವರು ಈ ರೀತಿ ನಡ್ಕೊಳ್ತಾ ಇರೋದು ಬಹಳಷ್ಟು ಶೋಚನೀಯ. ಅವರು ಸಾಕೊಂಡಿದ್ದ ಉಗ್ರರ ಕ್ಯಾಂಪ್ಗಳ ಮೇಲೆ ನಾವು ದಾಳಿ ಮಾಡಿದ್ದರಿಂದ ಅವರಿಗೆ ಭಾರತದ ಬಿಸಿ ತಟ್ಟಿದೆ. ಆದರೆ ಅವರು ಇದನ್ನ ಬೇರೆ ರೀತಿನೇ ಉಪಯೋಗಿಸ್ಕೊಂತಾ ಇದ್ದಾರೆ. ನಮ್ಮ ಭಾರತದ ಪೈಲಟ್ ಒಬ್ಬ ಇಂದು ಮುಂಜಾನೆ ಪಾಕಿಸ್ತಾನ ಮತ್ತು ಭಾರತದ ಗಡಿ ಪ್ರದೇಶದ ಕಾಶ್ಮೀರದ ಬದ್ಗಾಮ್ ಬಳಿ ವಿಮಾನವನ್ನ ಪಾಕಿಸ್ತಾನ ಹೊಡೆದು ಹಾಕಿರುವುದಾಗಿ ತಿಳಿಸಿ ಅದರಲ್ಲಿದ್ದ ಪೈಲಟ್ ಅನ್ನ ಅವರು ಒತ್ತೆಯಾಳನ್ನಾಗಿ ಮಾಡಿಟ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ವಿಂಗ್ ಕಮಾಂಡರ್ ಆದಂತಹ ಅಭಿನಂದನ್ ಅವರಿಗೆ ಹೊಡೆದು ಕಾಲಿನಿಂದ ಒದ್ದು ಚಿತ್ರಹಿಂಸೆಯನ್ನು ಸಹ ನೀಡುತ್ತಿದ್ದಾರೆ. ಅವರು ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು ಅದರಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಎಂದು ಹೇಳುವಂತೆ ಒತ್ತಾಯಿಸ್ತಾ ಇದ್ದಾರೆ. ಅದರ ಜೊತೆಗೆ ಅಭಿನಂದನ್ ಅವರ ಬಗೆಗಿನ ಹಲವು ಮಾಹಿತಿಗಳನ್ನು ಸಹ ಹೊರಹಾಕಿದ್ದಾರೆ. ಈಗ ಸದ್ಯಕ್ಕೆ ಪಾಕ್ ವಶದಲ್ಲಿರುವ ಅಭಿನಂದನ್ ಅವರು ಶ್ರೀನಗರದ ಸ್ಕ್ವಾಡ್ ಐವತ್ತೊಂದರಲ್ಲಿ ಮಿಗ್ ಟ್ವೆಂಟಿ ಒನ್ ವಿಮಾನದ ಪೈಲಟ್ ಆಗಿದ್ದರು. ಅಭಿನಂದನ್ ಅವರ ತಂದೆ ಎಸ್ ವಾರ್ತಾರಾಮ್ ಅವರು ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು ಎಂದು ಪಾಕಿಸ್ತಾನವೇ ವಿವರವನ್ನ ಬಿಡುಗಡೆ ಮಾಡಿದೆ. ಇನ್ನು ಇದೇ ಸಮಯವನ್ನ ಬಹಳಷ್ಟು ದುರುಪಯೋಗ ಪಡಿಸ್ಕೊತಾ ಇರೋ ಪಾಕಿಸ್ತಾನ ಯುದ್ಧದ ನೀತಿಯನ್ನ ಮುರಿದಿದೆ. ಯುದ್ಧದ ಸಮಯದಲ್ಲಿ ಗಡಿ ದಾಟಿ ಸೆರೆ ಸಿಕ್ಕ ಸಾಮಾನ್ಯ ಪ್ರಜೆ ಅಥವಾ ಸೈ ಸೈನಿಕರನ್ನ ಯಾರೂ ಸಹ ಹಿಂಸೆ ಮಾಡುವಂತಿಲ್ಲ. ಒಂದು ವೇಳೆ ಈ ಒಪ್ಪಂದವನ್ನ ಮೀರಿದಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಿದ ನೂರ ತೊಂಬತ್ತ ಆರು ರಾಷ್ಟ್ರಗಳು, ಅಂದರೆ ಉಳಿದ ನೂರ ತೊಂಬತ್ತ ಐದು ರಾಷ್ಟ್ರಗಳು ಒಪ್ಪಂದವನ್ನ ಮೀರಿದ ದೇಶಕ್ಕೆ ಯಾವುದೇ ರೀತಿಯ ಸಹಕಾರವನ್ನ ಮಾಡುವುದಿಲ್ಲ. ಅಂದರೆ ಅವರಿಗೆ ಹಣ, ಆಹಾರ, ಪೆಟ್ರೋಲಿಯಂ ಮತ್ತು ಯಾವುದೇ ವಿಚಾರದಲ್ಲೂ ಸಹಕಾರವನ್ನ ನೀಡುವುದಿಲ್ಲ. ಅದರ ಜೊತೆಗೆ ಯಾವುದೇ ರೀತಿಯಾದ ವ್ಯವಹಾರಗಳನ್ನು ಸಹ ನಡೆಸುವುದಿಲ್ಲ. ಈ ಒಪ್ಪಂದಕ್ಕೆ ಸೆರೆಸಿಕ್ಕ ಹತ್ತು ದಿನಗಳ ಒಳಗಾಗಿ ಗಾಯಗೊಂಡ ಪೌರನನ್ನು ದೇಶಕ್ಕೆ ಹಿಂದಿರುಗಿಸಬೇಕು. ಆದರೆ ಅಭಿನಂದನ್ ಅವರ ವಿಚಾರದಲ್ಲಿ ಭಾರತ ಮತ್ತು ಪಾಕ್ ಮಧ್ಯೆ ಅಧಿಕೃತವಾಗಿ ಯುದ್ಧ ಶುರುವಾಗಿಲ್ಲ. ಹೌದು, ಈಗ ಗಡಿ ದಾಟಿ ಸೆರೆ ಸಿಕ್ಕ ಅಭಿನಂದನ್ ಅವರು ಪಾಕಿಸ್ತಾನಕ್ಕೆ ಭಯೋತ್ಪಾದಕ ಎಂದೇ ಬಿಂಬಿಸಿಬಿಡಬಹುದು ಬಿಂಬಿಸಿಬಿಡುವ ಭಯೋತ್ಪಾದಕ ಎಂದೇ ಬಿಂಬಿಸಿ ಬಿಡಬಹುದು ಮತ್ತು ಅವರನ್ನು ಒತ್ತೆಯಾಳಾಗಿ ಇಟ್ಟುಕೊಂಡು ಯಾವ ರೀತಿಯ ಬೇಡಿಕೆಯನ್ನಾದರೂ ಬೇಕಾದರೆ ಈ ಪಾಕಿಸ್ತಾನ ಮಾಡಬಹುದು. ಇದು ಪಾಕಿಸ್ತಾನಿಗಳ ನೀಚ ಬುದ್ಧಿ. ನೀವೇ ಹೇಳಿ, ಇವರಿಗೆ ನಾವು ಎಂತಹ ಪಾಠವನ್ನು ಕಲಿಸಬೇಕು ಅಂತ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಪಾಕಿಸ್ತಾನಿಗಳಿಗೆ ನಾವು ಶಾಂತಿ ಅಂತ ಕೂತ್ರೆ ಆಗೋದಿಲ್ಲ, ಅವರಿಗೆ ಯುದ್ಧವೇ ತಕ್ಕ ಪಾಠ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಮರೆಯದೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ಆದಷ್ಟು ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಮರೆಯದೆ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.